ಆಸ್ಪತ್ರೆಗೆ ದಾಖಲಾದ ಗಾಯಾಳು ಆಸ್ಪತ್ರೆಯಲ್ಲೇ ರೋಗಿಗಳ ಹಾಗೂ ಕರ್ತವ್ಯದಲ್ಲಿದ್ದ ಆರೋಗ್ಯ ಸಿಬ್ಬಂದಿಗಳ ಸಮ್ಮುಖದಲ್ಲೇ ಹಲ್ಲೆ ನಡೆಸಿದ ಗುಂಪು. ಗಲಾಟೆ ನಿಯಂತ್ರಿಸಲು ಹರಸಾಹಸ ಪಟ್ಟ ಆಸ್ಪತ್ರೆ ಸಿಬ್ಬಂದಿ. ವಿಷಯ ತಿಳಿದು ಸ್ಥಳಕ್ಕಾಗಮಿಸಿದ ಆರಕ್ಷಕ ನಿರೀಕ್ಷಕ ಗಂಗಾಧರ್ ಮತ್ತು ಸಿಬ್ಬಂದಿಗಳಿಂದ ನಿಯಂತ್ರಣಕ್ಕೆ ಬಂದ ಪರಿಸ್ಥಿತಿ. ಎಚ್.ಡಿ.ಕೋಟೆ ತಾಲೂಕಿನ ಶರೀಫ್ ಕಾಲೋನಿ ಸರ್ವೆ ನಂಬರ್ 1/687ರ ಜಮೀನಿನ ವಿವಾದದಿಂದ ಉದ್ಭವಿಸಿದ ಸಮಸ್ಯೆ. ಜಮೀನಿನಲ್ಲೇ ಹಲ್ಲೆ ಪ್ರತಿ ಹಲ್ಲೆ ನಡೆಸಿಕೊಂಡು ಎಚ್.ಡಿ.ಕೋಟೆ ಆಸ್ಪತ್ರೆಗೆ ದಾಖಲಾಗಿದ್ದ ನಾಗಮೂರ್ತಿ ಮತ್ತು ರವಿ. ಆಸ್ಪತ್ರೆಗೆ ಬಂದ ಶರೀಫ್ ಕಾಲೋನಿ ನಯಾಜ್ ಅಪ್ಸರ್ ಇತರರಿಂದ ಹಲ್ಲೆ ನಡೆಸಿದ ಆರೋಪ. ಸರ್ಕಾರಿ ಆಸ್ಪತ್ರೆ ಕರ್ತವ್ಯದ ಸಮಯದಲ್ಲೇ ತುರ್ತು ಚಿಕಿತ್ಸೆಗೆ ದಾಖಲಾಗಿದ್ದ ಕೊಠಡಿಯಲ್ಲೇ ಹಲ್ಲೆ ಪ್ರತಿ ಹಲ್ಲೆ. ಘಟನೆಯಿಂದ ಭಯಭೀತರಾಗಿ ಸ್ಥಳದಿಂದ ಓಡಿ ಹೋದ ತುರ್ತು ಚಿಕಿತ್ಸೆ ಪಡೆಯಲು ದಾಖಲಾಗಿದ್ದ ರೋಗಿಗಳು. ಎಚ್.ಡಿ.ಕೋಟೆ ತಾಲೂಕು ಕೇಂದ್ರ ಸ್ಥಾನದ ಸರ್ಕಾರಿ ಆಸ್ಪತ್ರೆಯಲ್ಲಿ ಘಟನೆ. ನಯಾಜ್ ಅಪ್ಸರ್ ಸೇರಿದಂತೆ ಒಂದೇ ಗುಂಪಿನ 13 ಮಂದಿ ವಿರುದ್ಧ ಎಚ್.ಡಿ.ಕೋಟೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು. ಅಪ್ಸರ್ ಇತರರ ಹೇಳಿಕೆಯಂತೆ ನಾಗಮೂರ್ತಿ, ರವಿ ಮತ್ತು ಪ್ರವೀಣ್ ಸೇರಿ ಮತ್ತೊಂದು ಗುಂಪಿನ 3 ಮಂದಿ ವಿರುದ್ಧ ಪ್ರತಿದೂರು ದಾಖಲು. ವರದಿ ರಮೇಶ್ ಕೋಟೆ.
ಹೇಳೇನಾಯ್ತು?
ನಾಗಮೂರ್ತಿ ಅವ್ರಿಗೆ ಬೆಳಿಗ್ಗೆ ಶರೀಫ್ ಕಾಲೋನಿ ಗ್ರಾಮದಲ್ಲಿ ಅವರು ತೋಟಕ್ಕೆ ಹೋಗಿದ್ದಂಥ ಸಂದರ್ಭದಲ್ಲಿ ಮುಸ್ಲಿಮ್ಸರು, ಶರೀಫ್ ಕಾಲೋನಿಯ ಮುಸ್ಲಿಮ್ಸು ಮಹಿಳೆಯರು 4 ಜನ, ಗಂಡಸರು 4 ಜನ ಅವ್ರ ಮೊಬೈಲ್ನ ಕಿತ್ಕೊಂಡು ಅವ್ರಿಗೆಲ್ಲ ಹೊಡೆದು ಚೆನ್ನಾಗಿ ಅವ್ರಿಗೆ ಬ್ಲೇಡಲ್ಲೆಲ್ಲ ತೊಡೆ ಭಾಗಕ್ಕೆಲ್ಲ ಹೊಡೆದು ಅವ್ರಿಗೆ ಅವ್ರ ಮೊಬೈಲ್ ಕಿತ್ಕೊಂಡು ಹೊಡೆದಿದ್ರು. ನಾವು ನಮ್ಮ ಹುಡುಗರುಗಳು ಕೋಟೆಲಿದ್ವಿ. ಅವ್ರು ಫೋನ್ ಇಲ್ದೇ ತಕ್ಷಣ ಅಲ್ಲಿಂದ ಕೋಟೆಗೆ ಬಂದು ಪೊಲೀಸ್ ಸ್ಟ್ಯಾಂಡಲ್ಲಿ ಇದ್ದರು ಅವರು. ಆಗ ನಾವು ಅಲ್ಲಿಗೆ ಪೊಲೀಸ್ ಸ್ಟೇಷನ್ಗೆ ಹೋದಾಗ ಅಲ್ಲೇ ಇದ್ದ ಸಂದರ್ಭದಲ್ಲಿ ನಾವು ಅವ್ರನ್ನ ಸಾರ್ವಜನಿಕ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದ್ವಿ. ಸುಮಾರು ಒಂದು 11 ಗಂಟೆ ಆಗಿತ್ತು, 11, 11:30 ಆಗಿತ್ತು. 11:30 ಆದಮೇಲೆ ಅವ್ರಿಗೆ ಕುಮ್ಮಕ್ಕು ಕೊಟ್ಟಂತ ಸಣ್ಣ ಕುಮಾರ್ ಅವರು, ದೊಡ್ಡಸಿದ್ದ ಪ್ರವೀಣ, ಇವರೆಲ್ಲ ಮುಸ್ಲಿಮ್ಸ್ ಅವ್ರನ್ನ ಕರ್ಸ್ಕೊಂಡು ಅಲ್ಲಿಂದ ಊರಿಂದ ಇಲ್ಲಿಗೆ ನನ್ನ ಮೇಲೆ ಮತ್ತು ನಾಗಮೂರ್ತಿಯವ್ರ ಮೇಲೆ ಮಹಿಳೆಯರನ್ನ ಮತ್ತು ಹುಡುಗರುಗಳನ್ನ ಎತ್ಕಟ್ಟಿ ಆಸ್ತಿ ಹಂಗಾರ ಮಾಡಿ ಲಪ್ಟಾಯಿಸ್ಬೇಕು, ಇವನು ಹೆಂಗಾರ ಇವನು ಒಬ್ಬಂಟಿ, ಇವನು ಏನಾರ ಮಾಡಿ ಕೋಟೆ ತಾಲೂಕಿಂದ ಓಡಿಸ್ಬಿಟ್ಟು 8 ಎಕರೆ ಆಸ್ತಿಯ ನಾವು ಮೋಸ ಮಾಡೋರು ಸರಿ ಪಡ್ಕೋಬೇಕನ್ನೋ ಹುನ್ನಾರದಿಂದ ಇವತ್ತು ನಮಗೆ ಪ್ರಾಣ ಬೆದರಿಕೆ ಎಲ್ಲ ಮಾಡಿ ನಮ್ಮ ಮೇಲೂ ಹಲ್ಲೆ ಮಾಡಿದ್ದಾರೆ, ನಾಗಮೂರ್ತಿಯವ್ರ ಮೇಲೂ ಸಹ ಹಲ್ಲೆ ಮಾಡಿದ್ದಾರೆ. ನಾವು ತಕ್ಷಣ ಅವಾಗ ಪೊಲೀಸ್ ಇಲಾಖೆಯಿಂದ ಇನ್ಸ್ಪೆಕ್ಟ್ರು ಸಹ ಬಂದು ಹಾಸ್ಪಿಟ್ಲಿಗೆ ಬಂದು ಎಲ್ಲ ವಿಚಾರಣೆ ಎಲ್ಲ ಮಾಡಾದ್ಮೇಲೆ FIR ಸಹ ಮಾಡಿದ್ದಾರೆ. 13 ಜನ ಮೇಲೆ ಶರೀಫ್ ಕಾಲೋನಿ ಮುಸ್ಲಿಮ್ಸು 12 ಜನ ಜೊತೆಲಿ ಪ್ರವೀಣ ಅನ್ನೋ ವ್ಯಕ್ತಿ ಮೇಲೆ ಒಟ್ಟು 13 ಜನ ಮೇಲೆ ಸಹ FIR ಆಗಿದೆ. ನಾವು ಕೇಳ್ಕೊಳ್ಳೋದು ಏನಂದರೆ, ಅವ್ರಿಗೆ ಶರೀಫ್ ಕಾಲೋನಿ ಅವ್ರಿಗೆ ಯಾವುದೇ ಥರದ ದಾಖಲಾತಿಗಳಲ್ಲಿ ಒಂದು RTC ಇಲ್ಲ. ದಯಮಾಡಿ ನಾವು ಕೇಳೋದೇನೆಂದರೆ, ನಾಗಮೂರ್ತಿ ಒಬ್ಬನೇ ಇರೋದ್ರಿಂದ, ಒಂದು ಕುಟುಂಬ ಜಾಸ್ತಿ ಇಲ್ಲದೆ ಇರೋದ್ರಿಂದ ಇವನ ಆಸ್ತಿ ಒಡೆಯೋಕ್ಕೋಸ್ಕರ ಪ್ರವೀಣ, ಈ ಸಣ್ಣಕುಮಾರ, ದೊಡ್ಡಸಿದ್ದವರೆಲ್ಲ ಸೇರಿ ಮುಸ್ಲಿಂ ಸಮುದಾಯವನ್ನು ಇವ್ರ ವಿರುದ್ಧ ಎತ್ಕಟ್ಟಿ ಇವತ್ತು ಅವ್ರಿಗೆ ಭಾಳ ತೊಂದರೆ ಕೊಟ್ಕೊಂಡು ಅವ್ರ ಜೀವನ ಮಾಡೋಕ್ಕೆ ಭಾಳ ಹಿಂಸೆ ಆಗ್ಬಿಟ್ಟೈತೆ. ದಯಮಾಡಿ ಪೊಲೀಸ್ ಇಲಾಖೆ ಆಗಲಿ, ಆಡಳಿತ ಇಲಾಖೆ ಆಗಲಿ, ದಯಮಾಡಿ ಇದನ್ನು ನಾವು 10 ಬಾರಿ ಮನವಿ ಮಾಡಿದರೂ ಸಹ ಯಾವುದೇ ಥರ ಅವ್ರ ಮೇಲೆ ಟ್ರೆಸ್ಪಾಸ್ ಕೇಸ್ಗಳಾಗಿಲ್ಲ, ಅವ್ರ ಹತ್ರ ಯಾವುದೇ ದಾಖಲಾತಿಗಳಿಲ್ಲ ಅಂತ ಗೊತ್ತಿರೂ ಸಹ ನೀವುಗಳು ಸಹ ಕೈ ಕಟ್ಟಿ ಕುಳಿತಿರೋದ್ರಿಂದ ನಮಗೆ ತುಂಬ ಅನ್ಯಾಯ ಆಗ್ತೈತೆ. ದಯಮಾಡಿ ನಾಗಮೂರ್ತಿಗೆ ಒಳ್ಳೇದಾಗಬೇಕು ಅಂತಂದರೆ ದಯಮಾಡಿ ಡಾಕ್ಯುಮೆಂಟ್ ಯಾವ್ದಿದೆ ವೆರಿಫಿಕೇಷನ್ ಮಾಡಿ ಒಳ್ಳೇದು ಮಾಡಿಕೊಡ್ಬೇಕಂತ ಕೇಳ್ಕೊತಾ ಇದ್ದೀವಿ.
ಹೇಳಿ ಹೆಸರು.
ನನ್ನ ಹೆಸರು ನಾಗಮೂರ್ತಿ ಅಂತ. ನಾವು ಭಾಳ ವರ್ಷಗಳಿಂದ ಜಮೀನು ಮಾಡ್ಕೊಂಡಿದ್ದೀವಿ. ನಮ್ಮ ಇದು 8 ಎಕರೆ ಭೂಮಿಗೆ ನಾನು ಇದು ಮೋಟ್ರ್ ಕೆಲಸ ಮಾಡೋಣ, ನೀರು ಬಿಡೋಣ ಅಂತ ಅಂದ್ಬಿಟ್ಟು ಹೋಗಿದ್ದೆ. ಹೋಗಿರುವಾಗ ಸುಮಾರು ಜನ ಒಂದು 12-13 ಜನ ಹೆಂಗಸರು ಸೇರಿ ನನ್ನ ಮೇಲೆ ಬಂದು ಅಟ್ಯಾಕ್ ಮಾಡಿ, ಯಾಕೆ ಬಂದಿದ್ಯಾ, ನಮಗೆ ಇದು ಸೇರಿದ್ದು ಅಂತ ಅಂದ್ಬಿಟ್ಟು ಹೊಡೆದು ನಾನು ಕೆಳಗಡೆ ಬೀಳಿಸಿ ಇದೆಲ್ಲ ಆಗಿದೆ. ಹೊಡೆದ್ರು, ನನ್ನ ಹತ್ರ ಇರೋಂಥ ಮೊಬೈಲ್ ಕಿತ್ಕೊಂಡ್ರು. ಆಮೇಲೆ ಮೊಬೈಲ್ ಕಿತ್ಕೊಂಡ್ರು. ಆಮೇಲೆ ಇದು ಕೈಯ ದುಡ್ಡು ಇದ್ದಂಥ ದುಡ್ಡನ್ನು ಕಿತ್ಕೊಂಡ್ರು. ಭಾಳ ಹಿಂಸೆ ಕೊಟ್ಟರು. ಆ ಹೊಡೆದು ನನಗೆ ಇದು ಮಾಡಿರ್ಬೇಕಾದ್ರೆ, ನಾನು ಅಲ್ಲಿ ಬಿದ್ದಿರ್ಬೇಕಾದ್ರೆ ಆವಾಗ ರವಿಯವರು ಬಂದು ನನ್ನನ್ನು ಕರ್ಕೊಂಡೋಗಿ ಆಸ್ಪತ್ರೆಗೆ ಸೇರಿಸಿದ್ರು. ಆಸ್ಪತ್ರೆಗೂ ಬಂದು ಅವರು ಅಲ್ಲೂ ಬಂದು ಇಬ್ರಿಗೂ ಹೊಡೆದ್ರು ಅವರು. ಅವ್ರಿಗೆ ಕಾನೂನಿನ ಭಯನೇ ಇಲ್ಲ. ನಮ್ಮ ಹತ್ರ ಎಲ್ಲ ಡಾಕ್ಯುಮೆಂಟ್ಸ್ ಇದೆ. ನಾವು ಏನು ಮಾಡ್ಕೊಂಡು ಹೋಗ್ತಾ ಇದೀವಿ, ನಾವು ಮಾಡ್ತಾ ಇರೋಂಥ ಭೂಮಿಗೆ ಬಂದು ಬಂದು ಭಾಳ ಸಮಸ್ಯೆ ಮಾಡ್ತಾ ಇದ್ದಾರೆ. ನಾವು ಬೆಳೆದಿರೋಂಥ ಬೆಳೆನೆಲ್ಲ ಕದ್ಕೊಂಡು ಹೋಗ್ತಾರೆ. ನಮ್ಗೆ ಅಲ್ಲಿ ಇರೋಕ್ಕೆ ಬಿಡ್ತಾ ಇಲ್ಲ, ಇವ್ರು ಇರಲೇಬಾರ್ದು ಅಂತ ಮಾಡ್ತಾ ಇದ್ದಾರೆ. ಆದರೆ ಕಾನೂನು ಏನು ಮಾಡ್ತಾ ಇದೆ ಅಂತಲೇ ಗೊತ್ತಾಗ್ತಾ ಇಲ್ಲ. ನಮ್ಮ ಹತ್ರ ಎಲ್ಲ ಇದೆ, ಅವ್ರ ಹತ್ರ ಒಂದು ಏನೂ ಇಲ್ಲ. ಆದರೂ ಈ ಥರ ಮಾಡ್ತಾ ಇದ್ದಾರೆ. ಯಾಕೆ ಈ ಥರ ಆಗ್ತಾ ಇದೆ? ಪೊಲೀಸ್ ಯಾಕೆ ಇದು ಮಾಡ್ತಾ ಇಲ್ಲ? ತಹಶೀಲ್ದಾರ್ ಯಾಕೆ ನಮಗೆ ಇದು ಕೊಡ್ತಾ ಇಲ್ಲ, ರಕ್ಷಣೆ ಕೊಡ್ತಾ ಇಲ್ಲ? ಪೊಲೀಸವ್ರು ಯಾಕೆ ಕೊಡ್ತಾ ಇಲ್ಲ ಅಂತಲೇ ಗೊತ್ತಾಗ್ತಾ ಇಲ್ಲ. ನಮ್ಗೆ ಏನು ಮಾತಾಡಬೇಕು, ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ಈ ಥರ ಅಸಹಾಯಕರಾಗ್ಬಿಟ್ಟಿದ್ದೀವಿ.